ಎಲ್ಲಿ ನೋಡಿದ್ರೂ ಜನಸಾಗರ, ಹಾಲ್ನೊರೆಯಂತೆ ಅಣೆಕಟ್ಟೆಯಿಂದ ಧುಮ್ಮಿಕ್ಕುತ್ತಿರುವ ನೀರು, ತುಂಗೆಯೇ ಧರೆಗಿಳಿದ ಅನುಭವ. ಇದು ತುಂಗಭದ್ರಾ ಅಣೆಕಟ್ಟಿನ ಮನಮೋಹಕ ದೃಶ್ಯ. ಹೌದು, vijayanagar, ಬಳ್ಳಾರಿ, ಕೊಪ್ಪಳ, ರಾಯಚೂರು ಜಿಲ್ಲೆಗಳ ಸಹಿತ ನೆರೆಯ ಆಂಧ್ರ, ತೆಲಂಗಾಣದ ಕೆಲವು ಜಿಲ್ಲೆಗಳಿಗೂ ಜೀವನಾಡಿಯಾಗಿರುವ ತುಂಗಭದ್ರಾ ನದಿ ಅಣೆಕಟ್ಟೆಯಲ್ಲಿ ಭೋರ್ಗರೆಯುತ್ತಾ ಧುಮ್ಮಿಕ್ಕಿ ಪ್ರವಾಸಿಗರ ಮನಸೂರೆಗೊಳಿಸ್ತಾ ಇದೆ.
ಗೇಟು ಫುಲ್ ಬಿಟ್ಟಿದ್ದಾರೆ, ನೋಡ್ಲಿಕ್ಕೆ ಭಾಳ ಚೆನ್ನಾಗಿದೆ ಅದಕ್ಕೋಸ್ಕರ. ಆ್ಯಂಡ್ it is ಒಂಥರ ವಂಡರ್ ಇದ್ದಂಗೆನೆ. ಹಿಂದ್ಗಡೆ ನೀರು ನೋಡಿದ್ರೆ ಎಷ್ಟು ನೀರಿದೆ, ಇದು ಹೇಗೆ ಪ್ರೆಷರನ್ನು ತಡ್ಕೊಂಡಿರತ್ತೆ, ಎಷ್ಟು ಆ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಇದ್ರನ್ನ ಮಾಡಿದ್ದಾರೆ. I think one of the biggest dam ಇದು, ದೊಡ್ಡ ಡ್ಯಾಮ್ ಈ Karnataka ದಲ್ಲಿ. ಭಾಳ ನೋಡಲಿಕ್ಕೂ ಹಾಗೆ ಚೆನ್ನಾಗಿದೆ, ವೆದರು ಕೂಡ ಹಾಗೆ ಇದೆ, ಭಾಳ ಸುಮಾರಾಗಿ.
ಇನ್ನು vijayanagar ಜಿಲ್ಲೆಯಲ್ಲಿ ಮಳೆ ಸುರಿತಾ ಇಲ್ಲ, ಆದರೆ ಮಲೆನಾಡಿನಲ್ಲಿ ಎಡಬಿಡದೆ ಮಳೆ ಸುರಿತಾ ಇರೋದ್ರಿಂದ ತುಂಗಭದ್ರೆಗೆ ಜಲವೈಭವ ಮರುಕಳಿಸಿದೆ. ವಿಶ್ವ ಪಾರಂಪರಿಕ ತಾಣ ಹಂಪಿಯಲ್ಲೂ ಇದೀಗ ತುಂಬಿ ಹರಿತಾ ಇರುವ ತುಂಗಭದ್ರೆಯೇ ಪ್ರಮುಖ ಆಕರ್ಷಣೆಯಾಗಿದೆ.
ತುಂಬ ಖುಷಿ ಆಯಿತು, ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು. ಮತ್ತು ಫಸ್ಟ್ ಟೈಮ್ ನಾವು ನೋಡಿದ್ದು ಅಂದರೆ ನೀರು ಬಿಟ್ಟಿದ್ದ ಟೈಮಿಗೆ ನಾವು ಬಂದಿದ್ದು ಕರೆಕ್ಟ್ ಆಯಿತು. ತುಂಬ ಚೆನ್ನಾಗಿದೆ, ಇವರು ಎಲ್ಲ ತುಂಬ ಎಂಜಾಯ್ ಮಾಡಿದ್ರು. ಎಲ್ಲರೂ ಬಂದು ನೋಡಲಿ, ತುಂಬ ಖುಷಿ ಆಗುತ್ತೆ.
ಅಣೆಕಟ್ಟೆಯಲ್ಲಿ ಇಂತಹ ಅದ್ಭುತ ದೃಶ್ಯಕಾವ್ಯ ನೋಡಲು ಪ್ರವಾಸಿಗರ ದಂಡೆ ಇಲ್ಲಿ ಸೇರತ್ತೆ. ಹಗಲಿಡೀ ಜಲಾಶಯದಿಂದ ನೀರು ಧುಮ್ಮುಕೋದನ್ನ ನೋಡುವ ಪ್ರವಾಸಿಗರಿಗೆ ರಾತ್ರಿಯಾಗ್ತಾ ಇದ್ದಂತೆ ಬಣ್ಣಗಳ ದೀಪದಲ್ಲಿ ವಿಶಿಷ್ಟ ಅನುಭವ ನೀಡುತ್ತೆ. ರಾತ್ರಿ 8 ಗಂಟೆವರೆಗೂ ಅಣೆಕಟ್ಟೆಯತ್ತ ತೆರಳೋದಕ್ಕೆ ಪ್ರವಾಸಿಗರಿಗೆ ಅವಕಾಶ ಮಾಡಿಕೊಡಲಾಗಿದೆ.